ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ವಾಯವೀಯ ಸಂಹಿತೆಗೆ ಸ್ವಾಗತ. ಈ ಅಧ್ಯಾಯದಲ್ಲಿ ಉಪಮನ್ಯುವು ಪರಮೇಶ್ವರನ ಸ್ವರೂಪವನ್ನು, ಶಕ್ತಿಯನ್ನು ವಿವರಿಸುತ್ತಾ ಶ್ರೀಕೃಷ್ಣನಿಗೆ ಮುಂದಾಗಿ ಪರಮೇಶ್ವರನ ಶಕ್ತಿಯನ್ನು ಋಷಿಗಳು ಸಾಕ್ಷಾತ್ಕಾರ ಮಾಡಿಕೊಂಡುದು, ಶಿವನ ಪ್ರಸಾದದಿಂದ ಪ್ರಾಣಿಗಳ ಮುಕ್ತಿಯಾದುದು, ಶಿವನ ಸೇವಾ ಭಕ್ತಿ ಮತ್ ಹಾಗೂ ಶಿವನ ಸೇವೆ ಭಕ್ತಿ ಹಾಗೂ ಐದು ಪ್ರಕಾರದ ಶಿವಧರ್ಮದ ವರ್ಣನೆಯನ್ನು ತಿಳಿಸುತ್ತಿರುವರು. ಉಪಮನ್ಯುವು ಹೇಳುತ್ತಾನೆ, ಪರಮೇಶ್ವರ ಶಿವನ ಸ್ವಾಭಾವಿಕ ಶಕ್ತಿಯು ವಿದ್ಯೆಯಾಗಿದೆ. ಅದು ಎಲ್ಲಕ್ಕಿಂತ ವಿಲಕ್ಷಣವಾಗಿದೆ. ಅದು ಒಂದೇ ಆಗಿದ್ದರೂ ಅನೇಕ ರೂಪಗಳಿಂದ ಭಾಸಿತವಾಗುತ್ತದೆ. ಸೂರ್ಯನ ಪ್ರಭೆಯು ಒಂದೇ ಆಗಿದ್ದರೂ ಅನೇಕ ರೂಪಗಳಲ್ಲಿ ಪ್ರಕಾಶಿತವಾಗುತ್ತದೆ. ಆ ವಿದ್ಯಾ ಶಕ್ತಿಯಿಂದ ಇಚ್ಛಾ, ಜ್ಞಾನ, ಕ್ರಿಯಾ ಮತ್ತು ಮಾಯಾ ಮುಂತಾದ ಅನೇಕ ಶಕ್ತಿಗಳು ಉತ್ಪನ್ನವಾಗಿವೆ. ಅಗ್ನಿಯಿಂದ ಅನೇಕ ಕಿಡಿಗಳು ಪ್ರಕಟವಾಗುವಂತೆಯೇ ಆ ಶಕ್ತಿಗಳು ಪ್ರಕಟವಾಗುತ್ತವೆ. ಅದರಿಂದಲೇ ಸದಾಶಿವ ಮತ್ತು ಈಶ್ವರನೇ ಆದಿ ಹಾಗೂ ವಿದ್ಯೆ ಮತ್ತು ವಿದ್ಯೇಶ್ವರ ಮುಂತಾದ ಪುರುಷರು ಪ್ರಕಟರಾಗಿರುವರು. ಪರ ಪ್ರಕೃತಿಯು ಅದರಿಂದಲೇ ಉತ್ಪನ್ನವಾಗಿದೆ. ಮಹತ್ವದಿಂದ ಹಿಡಿದು ವಿಶೇಷದವರೆಗೆ ಎಲ್ಲ ವಿಕಾರಗಳು ಹಾಗೂ ಅಜ ಅಂದು ಅಂದರೆ ಬ್ರಹ್ಮನೇ ಮೊದಲಾದ ಮೂರ್ತಿಗಳು ಅದರಿಂದಲೇ ಪ್ರಕಟವಾಗಿರುವವು. ಇವುಗಳಲ್ಲದೆ ಇರುವ ವಸ್ತುಗಳು ಕೂಡ ಅದೇ ಶಕ್ತಿಯ ಕಾರ್ಯವಾಗಿದೆ. ಇದರಲ್ಲಿ ಸಂಶಯವೇ ಇಲ್ಲ. ಆ ಶಕ್ತಿಯು ಸರ್ವವ್ಯಾಪಿನಿ, ಸೂಕ್ಷ್ಮ ಮತ್ತು ಜ್ಞಾನಾನಂದ ರೂಪಿಣಿಯಾಗಿದೆ. ಅದರಿಂದಲೇ ಶೀತಾಂ ಶೀತಾಂಶು ಭೂ ಶೀತಾಂಶು ಭೂಷಣ ಭಗವಾನ್ ಶಿವನು ಶಕ್ತಿವಂತನೆಂದು ಹೇಳಲ್ಪಡುವನು. ಶಕ್ತಿವಂತ ಶಿವನು ವೇದ್ಯನಾಗಿದ್ದಾನೆ ಮತ್ತು ಶಕ್ತಿ ರೂಪಿಣಿ ಶಿವೆಯು ವಿದ್ಯೆಯಾಗಿರುವಳು. ಆ ಶಕ್ತಿ ರೂಪ ಶಿವೆಯೇ ಪ್ರಜ್ಞಾ, ಶ್ರುತಿ, ಸ್ಮೃತಿ, ಧೃತಿ, ಸ್ಥಿತಿ, ನಿಷ್ಠ, ಜ್ಞಾನಶಕ್ತಿ, ಇಚ್ಛಾಶಕ್ತಿ, ಕರ್ಮಶಕ್ತಿ, ಆಜ್ಞಾಶಕ್ತಿ, ಪರಬ್ರಹ್ಮ, ಪರ ಮತ್ತು ಅಪರ ಎಂಬ ಎರಡು ವಿದ್ಯೆಗಳು. ಶುದ್ಧ ವಿದ್ಯೆ ಮತ್ತು ಶುದ್ಧ ಕಲೆ ಆಗಿರುವಳು. ಏಕೆಂದರೆ ಎಲ್ಲವೂ ಶಕ್ತಿಯದೇ ಕಾರ್ಯವಾಗಿದೆ. ಮಾಯಾ, ಪ್ರಕೃತಿ, ಜೀವ, ವಿಕಾರ, ವಿಕೃತಿ, ಅಸತ್ ಮತ್ತು ಸತ್ ಮುಂತಾದ ದೊರೆಯುವ ಎಲ್ಲವೂ ಆ ಶಕ್ತಿಯಿಂದಲೇ ವ್ಯಾಪ್ತವಾಗಿವೆ. ಆ ಶಕ್ತಿ ರೂಪಿಣಿ ಶಿವಾದೇವಿಯು ಮಾಯೆಯಿಂದ ಸಮಸ್ತ ಚರಾಚರ ಬ್ರಹ್ಮಾಂಡವನ್ನು ಆಯಾಸವಿಲ್ಲದೆಯೇ ಮೋಹದಲ್ಲಿ ಕೆಡಹುವಳು ಮತ್ತು ಲೀಲಾಜಾಲವಾಗಿ ಅದನ್ನು ಮೋಹ ಬಂಧನದಿಂದ ಮುಕ್ತವಾಗಿಸಿಯೂ ಬಿಡುವಳು.
ಈ ಶಕ್ತಿಯ ಇಪ್ಪತ್ತೇಳು ಪ್ರಕಾರಗಳಿವೆ. ಇಪ್ಪತ್ತೇಳು ಪ್ರಕಾರವುಳ್ಳ ಈ ಶಕ್ತಿಯ ಜೊತೆಗೆ ಸರ್ವೇಶ್ವರ ಶಿವನು ಸಮಸ್ತ ವಿಶ್ವವನ್ನು ವ್ಯಾಪಿಸಿ ಸ್ಥಿತನಾಗಿರುವನು. ಇವನ ಚರಣಗಳಲ್ಲಿ ಮುಕ್ತಿಯು ವಿರಾಜಿಸುತ್ತಿರುವಳು. ಹಿಂದೊಮ್ಮೆ ಸಂಸಾರ ಬಂಧನದಿಂದ ಬಿಡುಗಡೆ ಹೊಂದಲು ಬಯಸುವ ಕೆಲವು ಬ್ರಹ್ಮವಾದಿ ಮುನಿಗಳ ಮನಸ್ಸಿನಲ್ಲಿ ಹೀಗೆ ಸಂಶಯ ಉಂಟಾಯಿತು. ಅವರು ಪರಸ್ಪರ ಸೇರಿ ಯಥಾರ್ಥವಾಗಿ ವಿಚಾರ ಮಾಡತೊಡಗಿದರು. ಈ ಜಗತ್ತಿನ ಕಾರಣವೇನು? ನಾವು ಯಾರಿಂದ ಉತ್ಪನ್ನರಾಗಿರುವೆವು? ಯಾರಿಂದ ಜೀವನ ಧಾರಣೆ ಮಾಡಿಕೊಂಡಿರುವೆವು? ನಮ್ಮ ಪ್ರತಿಷ್ಠೆ ಎಲ್ಲಿದೆ? ನಮ್ಮ ಅಧಿಷ್ಠಾತೃವು ಯಾರು? ನಾವು ಯಾರ ಸಹಯೋಗದಿಂದ ಸದಾ ಸುಖದಲ್ಲಿ ಮತ್ತು ದುಃಖದಲ್ಲಿ ಇರುತ್ತೇವೆ? ಈ ವಿಶ್ವದ ಉಲ್ಲಂಘಿಸಲಾರದ ವ್ಯವಸ್ಥೆಯನ್ನು ಯಾರು ಮಾಡಿರುವರು? ಕಾಲ, ಸ್ವಭಾವ, ನಿಯತಿ ಅಂದರೆ ನಿಶ್ಚಿತ ಫಲವನ್ನು ಕೊಡುವ ಕರ್ಮ ಅಥವಾ ಯದೃಚ್ಛ ಅಂದರೆ ಆಕಸ್ಮಿಕ ಘಟನೆ, ಇವುಗಳು ಕಾರಣವೆಂದು ಹೇಳಿದರೆ ಆ ಮಾತು ಯುಕ್ತಿ ಸಂಗತವಾಗಿ ಕಾಣುವುದಿಲ್ಲ. ಪಂಚಭೂತಗಳು ಹಾಗೂ ಜೀವಾತ್ಮನೂ ಕಾರಣನಲ್ಲ. ಇವೆಲ್ಲದರ ಸಂಯೋಗ ಹಾಗೂ ಇತರ ಯಾವುದೇ ಕಾರಣವಲ್ಲ. ಏಕೆಂದರೆ ಈ ಕಾಲವೇ ಆದಿ ಅಚೇತನವಾಗಿದೆ. ಜೀವಾತ್ಮನು ಚೇತನನಾಗಿದ್ದರೂ ಅವನು ಸುಖ ದುಃಖಗಳಿಂದ ಕೂಡಿದ ಹಾಗೂ ಅಸಮರ್ಥನಾದ್ದರಿಂದ ಈ ಜಗತ್ತಿಗೆ ಆ ಜೀವನು ಕಾರಣವಾಗಲಾರನು. ಆದ್ದರಿಂದ ಈ ಜಗತ್ತಿಗೆ ಕಾರಣ ಯಾರು? ಇದರ ವಿಚಾರ ಮಾಡಬೇಕು. ಈ ಪ್ರಕಾರ ಪರಸ್ಪರ ವಿಚಾರ ಮಾಡಿದ ಬಳಿಕ ಅವರು ಯುಕ್ತಿಗಳಿಂದ ಯಾವುದೇ ನಿರ್ಣಯಕ್ಕೆ ಬರದಿದ್ದಾಗ ಅವರು ಧ್ಯಾನಯೋಗದಲ್ಲಿ ಸ್ಥಿತರಾಗಿ ತನ್ನದೇ ಆದ ಸತ್ವ ರಜ ತಮೋ ಗುಣಗಳಿಂದ ಮುಚ್ಚಲ್ಪಟ್ಟ ಹಾಗೂ ಅದರಿಂದಲೂ ಅತೀತವಾದ ಪರಮೇಶ್ವರ ಸ್ವರೂಪಭೂತ ಅಚಿಂತ್ಯ ಶಕ್ತಿಯ ಸಾಕ್ಷಾತ್ಕಾರ ಮಾಡಿಕೊಂಡರು. ಪರಮೇಶ್ವರನ ಆ ಸಾಕ್ಷಾತ್ ಶಕ್ತಿಯು ಸಮಸ್ತ ಪಾಶಗಳನ್ನು ವಿಚ್ಛೇದ ಮಾಡುವುದಾಗಿದೆ. ಅದರ ಮೂಲಕ ಬಂಧನವನ್ನು ಬಂದ ಕಡಿದು ಹೋದಾಗ ಜೀವನು ಈ ತನ್ನ ದಿವ್ಯ ದೃಷ್ಟಿಯಿಂದ ಆ ಸರ್ವ ಕಾರಣಕ್ಕೂ ಕಾರಣನಾದ ಶಕ್ತಿವಂತ ಮಹಾದೇವನ ದರ್ಶನ ಮಾಡತೊಡಗುವನು. ಅವನು ಕಾಲನಿಂದ ಹಿಡಿದು ಜೀವಾತ್ಮನವರೆಗಿನ ಹಿಂದಿನ ಸಮಸ್ತ ಕಾರಣಗಳ ಮೇಲೆ ಮತ್ತು ಸಮಸ್ತ ವಿಶ್ವದ ಮೇಲೆ ತನ್ನ ಈ ಶಕ್ತಿಯಿಂದಲೇ ಶಾಸನ ಮಾಡುತ್ತಿರುವನು. ಆ ಪರಮಾತ್ಮನು ಅಪ್ರಮೇಯನಾಗಿರುವನು. ಅನಂತರ ಪರಮೇಶ್ವರನ ಪ್ರಸಾದ ಯೋಗ, ಪರಮಯೋಗ ಹಾಗೂ ಸುದೃಢವಾದ ಭಕ್ತಿ ಯೋಗದಿಂದ ಆ ಮುನಿಗಳು ದಿವ್ಯ ಗತಿಯನ್ನು ಪಡೆದುಕೊಂಡರು. ಶ್ರೀಕೃಷ್ಣನೇ ತಮ್ಮ ಜೀ ಹೃದಯದಲ್ಲಿ ಶಕ್ತಿ ಸಹಿತ ಭಗವಾನ್ ಶಿವನನ್ನು ದರ್ಶಿಸುವವನಿಗೆ ಸನಾತನ ಶ್ರೀಕೃಷ್ಣನನ್ನು ಕುರಿತು ಹೇಳುತ್ತಿರುವುದು, ಶ್ರೀಕೃಷ್ಣನೇ, ತಮ್ಮ ಹೃದಯದಲ್ಲಿ ಶಕ್ತಿ ಸಹಿತ ಭಗವಾನ್ ಶಿವನನ್ನು ದರ್ಶಿಸುವವನಿಗೆ ಸನಾತನ ಶಾಂತಿಯು ಪ್ರಾಪ್ತವಾಗುತ್ತದೆ, ಇತರರಿಗಲ್ಲ ಎಂದು ಶ್ರುತಿಯು ಹೇಳುತ್ತದೆ. ಶಕ್ತಿವಂತನಿಗೆ ಶಕ್ತಿಯಿಂದ ಎಂದೂ ವಿಯೋಗವಾಗುವುದಿಲ್ಲ. ಆದ್ದರಿಂದ ಶಕ್ತಿ ಮತ್ತು ಶಕ್ತಿವಂತರ ತಾದಾತ್ಮ್ಯದಿಂದ ಪರಮಾನಂದದ ಪ್ರಾಪ್ತಿಯಾಗುತ್ತದೆ. ಮುಕ್ತಿಯ ಪ್ರಾಪ್ತಿಯಲ್ಲಿ ನಿಶ್ಚಯವಾಗಿಯೂ ಜ್ಞಾನ ಮತ್ತು ಕರ್ಮ ಯಾವುದೇ ಕ್ರಮವೂ ಅಗತ್ಯವಿಲ್ಲ. ಶಿವ ಮತ್ತು ಶಕ್ತಿಯ ಕೃಪೆಯುಂಟಾದಾಗ ಆ ಮುಕ್ತಿಯು ಕೈವಶವಾಗುವುದು. ದೇವತೆಗಳು, ದಾನವರು, ಪಶು ಪಕ್ಷಿ, ಕ್ರಿಮಿ ಕೀಟಗಳು ಕೂಡ ಅವನ ಕೃಪೆಯಿಂದ ಮುಕ್ತರಾಗುವವು. ಗರ್ಭದಲ್ಲಿರುವ ಶಿಶು, ಹುಟ್ಟಿದ ಹುಟ್ಟಿದ ಬಾಲಕ, ತರುಣ, ವೃದ್ಧ, ಸಾಯಲು ಸಿದ್ಧನಾದವನು, ಸ್ವರ್ಗವಾಸಿ, ನಾರಕಿ ಅಂದರೆ ನರಕದಲ್ಲಿ ವಾಸಿಸುವವನು, ಪತಿತ, ಧರ್ಮಾತ್ಮ, ಪಂಡಿತ, ಮೂರ್ಖ ಇವರೆಲ್ಲರೂ ಸಾಂಬ ಶಿವನ ಕೃಪೆಯಾದಾಗ ತತ್ಕಾಲದಲ್ಲಿ ಮುಕ್ತರಾಗುವರು. ಇದರಲ್ಲಿ ಸಂಶಯವೇ ಇಲ್ಲ. ಪರಮೇಶ್ವರನು ತನ್ನ ಸ್ವಾಭಾವಿಕ ಕರುಣೆಯಿಂದ ಅಯೋಗ್ಯ ಭಕ್ತರ ಕೂಡ ವಿವಿಧ ಮಲಗಳನ್ನು ದೂರಗೊಳಿಸಿ ಅವರ ಮೇಲೆ ಕೃಪೆ ಮಾಡುವನು. ಇದರಲ್ಲಿ ಸಂಶಯವಿಲ್ಲ. ಭಗವಂತನ ಕೃಪೆಯಿಂದಲೇ ಭಕ್ತಿಯು ಉಂಟಾಗುವುದು ಹಾಗೂ ಭಕ್ತಿಯಿಂದಲೇ ಅವನ ಕೃಪೆಯಾಗುವುದು. ಅವಸ್ಥಾ ಭೇದದ ವಿಚಾರ ಮಾಡಿ ವಿದ್ವಾಂಸರು ಈ ವಿಷಯದಲ್ಲಿ ಮೋಹಿತರಾಗುವುದಿಲ್ಲ. ಕೃಪಾ ಪ್ರಸಾದ ಪೂರ್ವಕ ಉಂಟಾಗುವ ಈ ಭಕ್ತಿಯೇ ಭೋಗ ಮೋಕ್ಷಗಳನ್ನು ದೊರಕಿಸಿಕೊಡುವುದಾಗಿದೆ. ಅದನ್ನು ಮನುಷ್ಯನು ಒಂದು ಜನ್ಮದಲ್ಲಿ ಪಡೆದುಕೊಳ್ಳಲಾರನು. ಅನೇಕ ಜನ್ಮಗಳವರೆಗೆ ಶ್ರೌತ ಸ್ಮಾರ್ತ ಕರ್ಮಗಳನ್ನು ಅನುಷ್ಠಾನ ಮಾಡಿ ಸಿದ್ಧರಾದ ವಿರಕ್ತ ಹಾಗೂ ಜ್ಞಾನ ಸಂಪನ್ನ ಪುರುಷರ ಮೇಲೆ ಮಹೇಶ್ವರನು ಪ್ರಸನ್ನನಾಗಿ ಕೃಪೆ ತೋರುವನು. ದೇವೇಶ್ವರ ಶಿವನು ಪ್ರಸನ್ನನಾದಾಗ ಆ ಪಶು ಅಂದರೆ ಜೀವನಲ್ಲಿ, ಪಶುವಿನಲ್ಲಿ ಬುದ್ಧಿಪೂರ್ವಕ ಸ್ವಲ್ಪ ಭಕ್ತಿಯ ಉದಯನ ಉದಯವಾಗುತ್ತದೆ. ಆಗ ಅವನು ಭಗವಾನ್ ಶಿವನು ನನ್ನ ಸ್ವಾಮಿಯಾಗಿದ್ದಾನೆ ಎಂದು ಅನುಭವಿಸುವನು. ಮತ್ತೆ ತಪಸ್ಸಿನ ಮೂಲಕ ಅವನು ನಾನಾ ಪ್ರಕಾರದ ಶೈವ ಧರ್ಮಗಳ ಪಾಲನೆಯಲ್ಲಿ ಸಂಲಗ್ನನಾಗುತ್ತಾನೆ. ಆ ಧರ್ಮಗಳ ಪಾಲನೆಯಲ್ಲಿ ಪದೇ ಪದೇ ತೊಡಗಿರುವುದರಿಂದ ಅವನ ಹೃದಯದಲ್ಲಿ ಪರಾಭಕ್ತಿಯ ಪ್ರಾದುರ್ಭಾವವಾಗುತ್ತದೆ. ಆ ಪರಾಭಕ್ತಿಯಿಂದ ಪರಮೇಶ್ವರನ ಪರಮ ಪ್ರಸಾದವು ದೊರೆಯುತ್ತದೆ. ಪ್ರಸಾದದಿಂದ ಸಂಪೂರ್ಣ ಪಾಪಗಳಿಂದ ಬಿಡುಗಡೆ ಹೊಂದಿ ಪರಮಾನಂದದ ಪ್ರಾಪ್ತಿಯಾಗುತ್ತದೆ. ಭಗವಾನ್ ಶಿವನಲ್ಲಿ ಸ್ವಲ್ಪವಾದರೂ ಭಕ್ತಿ ಭಾವವುಳ್ಳ ಮನುಷ್ಯನು ಮೂರು ಜನ್ಮಗಳ ಬಳಿಕ ಖಂಡಿತ ಮುಕ್ತನಾಗಿ ಹೋಗುವನು. ಅವನಿಗೆ ಈ ಜಗತ್ತಿನಲ್ಲಿ ಯೋನಿಯಂ ಯೋನಿಯಂತ್ರದ ಪೀಡೆ ಅನುಭವಿಸಬೇಕಾ ಸಹಿಸಬೇಕಾಗುವುದಿಲ್ಲ. ಅಂದರೆ ಪದೇ ಪದೇ ಜನ್ಮವೆತ್ತಬೇಕಾಗಿ ಬರುವುದಿಲ್ಲ. ಸಾಂಗ ಅಂದರೆ ಅಂಗಸಹಿತ ಮತ್ತು ಅನಂಗ ಅಂಗ್ ಅಂದರೆ ಅಂಗರಹಿತ ಸೇವೆಯನ್ನೇ ಭಕ್ತಿ ಎಂದು ಹೇಳುವರು. ಅದರಲ್ಲಿ ಮಾನಸಿಕ, ವಾಚಿಕ ಮತ್ತು ಶಾರೀರಿಕ ಎಂಬ ಮೂರು ಭೇದಗಳಿವೆ. ಶಿವನ ರೂಪಾದಿಗಳ ಚಿಂತನೆಯನ್ನು ಮಾನಸಿಕ ಸೇವೆ ಎಂದು ಹೇಳುತ್ತಾರೆ. ಜಪವೇ ಮುಂತಾದವುಗಳು ವಾಚಿಕ ಸೇವೆಯಾಗಿದೆ. ಪೂಜೆಯೇ ಮೊದಲಾದ ಕರ್ಮಗಳು ಶಾರೀರಿಕ ಸೇವೆಯಾಗಿದೆ. ಈ ತ್ರಿವಿಧ ಸಾಧನೆಗಳಿಂದ ಸಂಪನ್ನವಾಗುವ ಸೇವೆಯನ್ನು ಶಿವಧರ್ಮ ಎಂದು ಹೇಳುತ್ತಾರೆ. ಪರಮಾತ್ಮ ಶಿವನು ತಪಸ್ಸು, ಕರ್ಮ, ಜಪ, ಧ್ಯಾನ ಮತ್ತು ಜ್ಞಾನ ಎಂಬ ಐದು ವಿಧದ ಶಿವಧರ್ಮಗಳನ್ನು ತಿಳಿಸಿರುವನು. ಲಿಂಗ ಪೂಜಾದಿಗಳನ್ನು ಕರ್ಮ ಎಂದು ಹೇಳಿರುವರು. ಚಾಂದ್ರಾಯಣವೇ ಮೊದಲಾದ ವ್ರತಗಳನ್ನು ತಪಸ್ಸು ಎಂದು ಹೇಳುತ್ತಾರೆ. ವಾಚಿಕ, ಉಪಾಂಶು, ಮಾನಸಿಕ ಮೂರು ಪ್ರಕಾರದಿಂದ ಶಿವಮಂತ್ರದ ಅಭ್ಯಾಸವನ್ನು ಮಾಡುವುದು ಜಪ ಎಂದು ಹೇಳುವರು. ಅಂದರೆ ಬಾಯಿ ಬಿಟ್ಟು ಹೇಳುವುದು ಅಥವಾ ತುಟಿಗಳನ್ನಷ್ಟೇ ಅಲುಗಾಡಿಸುತ್ತಾ ಅಥವಾ ಮನಸ್ಸಿನಲ್ಲಿ ಶಿವಮಂತ್ರದ ಅಭ್ಯಾಸವನ್ನು ಮಾಡುವುದನ್ನು ಜಪ ಎಂದು ಹೇಳುವರು. ಶಿವನ ಚಿಂತನವೇ ಧ್ಯಾನವಾಗಿದೆ. ಶಿವ ಸಂಬಂಧಿ ಆಗಮಗಳಲ್ಲಿ ವರ್ಣಿಸಿರುವ ಜ್ಞಾನವನ್ನೇ ಇಲ್ಲಿ ಜ್ಞಾನವೆಂದು ಹೇಳಲಾಗಿದೆ. ಶ್ರೀಕಂಠ ಶಿವನು ಶಿವೆಗೆ ಮಾಡಿದ ಉಪದೇಶವೇ ಶಿವಾಗಮವಾಗಿದೆ. ಶಿವನ ಆಶ್ರಿತನಾದ ಭಕ್ತನ ಮೇಲೆ ಕೃಪೆ ಮಾಡಿ ಕಲ್ಯಾಣದ ಏಕಮಾತ್ರ ಸಾಧನವಾದ ಈ ಜ್ಞಾನವನ್ನು ಉಪದೇಶಿಸಲಾಗಿದೆ. ಆದ್ದರಿಂದ ಕಲ್ಯಾಣಕಾಮಿ ಬುದ್ಧಿವಂತನಾದವನು ಪರಮ ಕಾರಣ ಶಿವನಲ್ಲಿ ಭಕ್ತಿಯನ್ನು ಹೆಚ್ಚಿಸಿ ವಿಷಯಾಸಕ್ತಿಯನ್ನು ತ್ಯಜಿಸಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.